ಈ ಚುನಾವಣೆಯಲ್ಲಿ ನಮ್ಮ ಪಕ್ಷಕ್ಕೆ ಹದಿನೇಳು ಜನ ಗೆದ್ದಿದ್ದಾರೆ ಹದಿನೇಳು ಪ್ಲಸ್ ಒಂದು ಹದಿನೆಂಟು ಮತಗಳು ಬರ್ತವೆ ಒಟ್ಟು ಮೂವತ್ತ್ ಮೂರು ಜ ಮೂವತ್ತ ಮೂರು ಓಟ್ ಆಗ್ತದೆ ಎಮ್ ಎಲ್ ಎ ಸೇರಿ ಎಂ ಪಿ ಸೇರಿ ಅವರಿಗೂ ಒಂದು ಮತ ಓಟ್ ಇದೆ ನಾವು ಮೆಜಾರಿಟಿ ಇದ್ದೇವೆ ಬಹುಮತ ಇದೆ ಜನರ ಸಹಮತ ಇದೆ ಹಾಗಾಗಿ ನಾವು ಗೆಲ್ತೇವೆ ನಮ್ಮ ಪಕ್ಷದಿಂದ ಅದು ಅಧ್ಯಕ್ಷ ಅಭ್ಯರ್ಥಿಯಾಗಿ ಮೈತ್ರಿ ಪಾಟೀಲ್ ಅವರು ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಶ್ರೀಮತಿ ಸವಿತಾ ವಾಸವ ಅವರು ನನಗೆ ಕಂಟೆ ಕಂಟೆಸ್ಟ್ ಮಾಡಿದ್ದಾರೆ ನಾವು ಈಸಿಯಾಗಿ ಗೆಲ್ತೇವೆ ಕಾ ಕಾಂಗ್ರೆಸ್ನವರು ಅವ್ರು ಇರೋದೇ ಬರೀ ಒಂಬತ್ತು ಸೀಟು ಒಂಬತ್ತರಲ್ಲಿ ಅವ್ರು ಹದಿನೈದು ಹದಿನಾರು ಹದಿನೇಳು ಹ್ಯಾಕ್ ಮಾಡ್ತಾರೋ ನಂಗೆ ಗೊತ್ತಿಲ್ಲ ವಾಮ ಮಾರ್ಗದಿಂದ ಗೆಲ್ತಕ್ಕಂಥ ಪ್ರಯತ್ನ ಮಾಡಿದ್ದಾರೆ ಅಂತ ಕಾಣುತ್ತೆ ನೋಡಿದೆ ನಿಮ್ಮ ಮೀಡಿಯಾದಲ್ಲಿ ಈಗಾಗಲೇ ಎಮ್ ಎಲ್ ಎ ಆದವ್ರೊಬ್ಬರು ಸಿಟ್ಟಿಂಗ್ ಎಮ್ ಎಲ್ ಎ ಪೊಲೀಸರ ಮೇಲೆ ಕೋಗಾಡ್ತಾರೆ ಹೇಗೆ ನಡ್ಕೊಂಡು ಅವ್ನ ಬಿಟ್ರಿ ಹೇಗೆ ಕಾರಲ್ಲಿ ಬಿಟ್ರಿ ಅಂತ ಸದಸ್ಯರು ಒಬ್ರು ತಾನು ಮತದಾನ ಮಾಡಲಿಕ್ಕೆ ಕಾರಲ್ಲಾದರೂ ಹೋಗ್ಬೋದು ಬೈಕಲ್ಲಾದರೂ ಹೋಗ್ಬೋದು ಹೇಗೂ ಬರ್ಬೋದು ಮತದಾನ ಕ್ಷೇತ್ರಕ್ಕೆ ಅಂದರೆ ಚುನಾವಣೆ ನಡೆಯುವ ಸ್ಥಳಕ್ಕೆ ಅಲ್ವೇ ಇವರು ಹೇಗೆ ಬಿಟ್ರಿ ಹೇಗೆ ಬಿಟ್ರಿ ಬರ್ರೋ ಬರೋ ಅಂತ ನಮ್ಮ ಪಕ್ಷದಿಂದ ಯಾರೊಬ್ಬರು ಸದಸ್ಯರು ಅಲ್ದಿದ್ದವರು ಆ ಕಡೆ ಹೋಗಿಲ್ಲ ನಿಷೇಧಿತ ಪ್ರದೇಶಕ್ಕೆ ಹೋಗಿಲ್ಲ ಚುನಾವಣೆ ನಡೆಯುವ ಪ್ರದೇಶಕ್ಕೆ ನಮ್ಮ ಪದಾಧಿಕಾರಿ ಆಗ ಪದಾಧಿಕಾರಿಗಳಾಗಲಿ ಯಾವುದೇ ಪಕ್ಷದ ಕಾರ್ಯಕರ್ತರು ಹೋಗಿಲ್ಲ ಅಲ್ಲಿ ಹೋಗಿರೋರು ನಮ್ಮ ಸದಸ್ಯರುಗಳು ನಗರಸಭೆಯ ಸದಸ್ಯರು ಅವ್ರನ್ನ ಯಾಕೆ ನಡ್ಸ್ಕೊಂಡು ಹೋಗಲಿಲ್ಲ ಯಾಕೆ ನಡ್ಸ್ಕೊಂಡು ಹೋಗ್ಬೇಕು ಅಂತ ಹೇಳಿ ಕಾನೂನಿದೆ ಯಾಗೂ ಹೋಗ್ಬೋದು ಅವರಿಗೆ ಆರೋಗ್ಯ ಸರಿ ಇರಲ್ಲ ಇನ್ನೊಬ್ರಿಗೆ ಏನೋ ಆಗಿರುತ್ತೆ ಇನ್ನೊಬ್ರಿಗೆ ವಯಸ್ಸಾಗಿರುತ್ತೆ ಇನ್ನೊಂದು ಏನೋ ಕಾರಣಗಳಿರುತ್ತೆ ಇವರು ಬಂದು ಪೊಲೀಸರ ಮೇಲೆ ಕೂಗಾಡೋದನ್ನು ನೋಡಿದೆ ನಾನು ಅದು ಅವರ ಅವಿವೇಕತನವನ್ನು ತೋರಿಸುತ್ತೆ ಅವ್ರ ಮೆಚೂರಿಟಿಯನ್ನು ತೋರಿಸುತ್ತೆ ಪೊಲೀಸರ ಮೇಲೆ ಹೇಗೆ ಬಿಟ್ಟ್ರಿ ಹೇಗೆ ಬಿಟ್ರಿ ಅಂದರೆ ಮತದಾನ ಮಾಡೋಕ್ಕೆ ಸರ್ಕಾರ ಅವಕಾಶ ಮಾಡಿಕೊಂಡಿದೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇದ್ದೀವಿ ಅವ್ರು ಹೋಗಿದ್ದಾರೆ ಅವ್ರನ್ನ ಹೇಗೆ ಬಿಟ್ರಿ ಅಂತ ಅಸಂಬದ್ಧವಾಗಿ ಮಾತಾಡೋದನ್ನು ನಾನು ತಮ್ಮ ಮಾಧ್ಯಮದ ಮೂಲಕ ನೋಡಿದ್ವಿ ಇದಕ್ಕೆ ಅವ್ರು ವಿಚಲಿತರ ಆಗಬಾರ್ದು ಊರಿನ ಅಭಿವೃದ್ಧಿ ಕಡೆ ಗಮನ ಕೊಡಲಿ ಈ ಚುನಾವಣೆಯಲ್ಲಿ ನಾವು ಗೆಲ್ತೇವೆ ಅಂತೇಳಿ ಹೇಳಿ ಕೆಲವರಿಗೆ ಶುಭವಾಗಲಿ ಅಂತ ಆರಿಸ್ತೇನೆ ಮತ್ತು ನಿಮ್ಮೆಲ್ಲರ ಸಹಕಾರಕ್ಕೂ ನಾನು ಅಭಿನಂದಿಸ್ತೇನೆ ನಮ್ಮೆಲ್ಲರ ಕಾರ್ಯಕರ್ತರು ಹಿಂದೆ ಹದಿನೇಳು ಕ್ಷೇತ್ರಗಳಲ್ಲಿ ಗೆಲ್ಲಿಸ್ಕೊಟ್ಟಿದ್ರು ಅವರಿಗೂ ಕೂಡ ಅಭಿನಂದಿಸ್ತೇನೆ ಪಕ್ಷೇತರ ಸದಸ್ಯರು ಕೂಡ ಒಂದು ಇಬ್ಬರು ನಮಗೆ ಬೆಂಬಲಿಸ್ತಿದ್ದಾರೆ ಬಿ ಮೋದಿಯವರನ್ನು ಬಿ ಜೆ ಪಿಯನ್ನು ಸ್ಥಳೀಯ ಯಡಿಯೂರಪ್ಪನವ್ರನ್ನು ಮತ್ತು ನಮ್ಮ ಪಕ್ಷವನ್ನು ಈ ಊರಿನ ಮಟ್ಟಿಗೆ ಬೆಂಬಲಿಸ್ತಿದ್ದಾರೆ ಅವರು ಎಂ ಪಿ ರಾಘವೇಂದ್ರ ಅವರ ನಾಯಕತ್ವ ಅವರು ಕೂಡ ಬಂದಿದ್ದಾರೆ ಹೀಗೆ ನಾವು ನೂರಕ್ಕೆ ನೂರು ಗೆಲ್ತೇವೆ ಈಸಿ ಗೆಲ್ತೇವೆ ಆದರೆ ಅವರು ಆ ಥರ ಅಪ್ಸೆಟ್ ಮಾಡಿ ಅಪ್ಸೆಟ್ ಆಗಿ ಕೂಗಾಡಿ ಪೊಲೀಸರ ಮೇಲೆ ಅವ್ರು ನಮ್ಮದೇ ಪೊಲೀಸ್ ಅವರು ಅವ್ರದ್ದೇ ಪೊಲೀಸು ಅವ್ರ ಮೇಲೆ ಕೂಗಾಡಿದ್ರೆ ಅವ್ರು ಏನು ಮಾಡ್ತಾರೆ ಹೇಗೆ ನಡೆಸಿ ಬಿಟ್ಟರೆ ಕಾರಲ್ಲಿ ಹೇಗೆ ಹೋದ್ರು ಅಂತ ಕಾರಲ್ಲಿ ಹೋಗ್ತಾನೆ ಬಸ್ಸಲ್ಲಿ ಹೋಗ್ತಾನೆ ರೈಲಲ್ಲಿ ಬರ್ತಾರೆ ಇದೆಲ್ಲ ಸಹಜ ಇಷ್ಟು ಗೊತ್ತಿಲ್ವೇ ಜ್ಞಾನ ಜ್ಞಾನ ಇಲ್ದಿರು ಆ ತರ ಕೂಗಾಡೋದು ಸರಿಯಲ್ಲ ಅವರಿಗೆ ಕಾನೂನು ನಿನ್ನೆ ಕೂಡ ಒಬ್ರು ವಾಟ್ಸ್ಆಪಲ್ಲಿ ಹಾಕಿದ್ರು